ಸೆಪ್ಟೆಂಬರ್ 28ರಂದು ಚಿಕ್ಕಮಗಳೂರಿನಲ್ಲಿ KRS Hospital ಮತ್ತು ಐಸಿರಿ ಫೌಂಡೇಶನ್ನ ವತಿಯಿಂದ ವಿಶ್ವ ಹೃದಯ ದಿನಾಚರಣೆಯನ್ನು ಮ್ಯಾರಥಾನ್ ಮಾಡುವುದರ ಮೂಲಕ ಆಚರಿಸಲಾಯಿತು. ಹೃದ್ರೋಗ ತಜ್ಞರಾದ ಡಾಕ್ಟರ್ ಶ್ರೀಧರ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಎಲ್ಲರಲ್ಲೂ, ಅದರಲ್ಲೂ ಹೆಚ್ಚಾಗಿ ಸಣ್ಣ ಮಕ್ಕಳಲ್ಲಿ ಹೃದಯ ಸಂಬಂಧಿ ಕಾಯಿಲೆ ಹೆಚ್ಚಾಗುತ್ತಿರುವ ಕಾರಣದಿಂದ ವಿಶ್ವ ಹೃದಯ ದಿನದಂದು ಜನಜಾಗೃತಿ ಮೂಡಿಸುವ ಸಲುವಾಗಿ KRS Hospital ಮತ್ತು ಐಸಿರಿ ಫೌಂಡೇಶನ್ ವತಿಯಿಂದ ಕೆಆರ್ಎಸ್ ಹಾಸ್ಪಿಟಲ್ನಿಂದ ಎಂಜಿ ರಸ್ತೆ ಮೂಲಕ ಆಜಾದ್ ಪಾರ್ಕ್ನವರೆಗೆ ಮ್ಯಾರಥಾನ್ ಮಾಡಿದ್ದಾಗಿ ತಿಳಿಸಿದರು.
ಇತ್ತೀಚೆಗೆ ಹೃದಯ ಸಂಬಂಧಿ ಕಾಯಿಲೆಗಳು ತುಂಬಾ ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ಏನಂತಂದ್ರೆ ಚಿಕ್ಕ ವಯಸ್ಸಿನಲ್ಲಿ, ಅಂದ್ರೆ 20 ವರ್ಷ 30 ವರ್ಷದಲ್ಲಿ ಹೃದಯಾಘಾತ ಇರ್ಬೋದು, ಸ್ಟ್ರೋಕ್ ಇರ್ಬೋದು, ಆ ತರ ಕಾಯಿಲೆಗಳು ತುಂಬಾ ಜಾಸ್ತಿ ಆಗ್ತದೆ. ಸೊ ಇದನ್ನ ತಡೆಗಟ್ಟೋದಿಕ್ಕೆ ಅಂದ್ರೆ ಯಾವ ಯಾವ ಲೆವೆಲ್ ಅಲ್ಲಿ, ಅಂದ್ರೆ ಒಂದು ಹಳ್ಳಿಯಿಂದ ಇಟ್ಕೊಂಡು ಇಂಟರ್ನ್ಯಾಷನಲ್ ಲೆವೆಲ್ ವರೆಗೂ ಏನೇನ್ ಪ್ರಿವೆನ್ಷನ್ ತರ ಮಾಡ್ಬೋದು, ಯಾವ ತರ ಮೆಷರ್ಸ್ ತಗೊಳ್ಬೇಕು, ಅದನ್ನೆಲ್ಲ ಏನಂತಂದ್ರೆ ಅದನ್ನ ಒಂದು ದಿನ ಜನಗಳಿಗೆ, ಪಬ್ಲಿಕ್ ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕಂತ ಬಿಟ್ಟು ಈ ದಿನನ ಆಚರಿಸಲಾಗುತ್ತೆ. ಸೊ ಮೇನ್ಲಿ ಹಾರ್ಟ್ ಕಡೆಯಿಂದ ಹೇಳ್ಬೇಕಂತ ಹೇಳಿದ್ರೆ, ವರ್ಲ್ಡ್ ಹಾರ್ಟ್ ಡೇ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಸೊ ಈ ವರ್ಷದ ಥೀಮ್ ಅಂತ ಹೇಳಿದ್ರೆ "Don't miss a beat" ಅಂತ ಬಿಟ್ಟು. ಅಂದ್ರೆ ಪ್ರತಿ ಹಾರ್ಟ್, ಅಂದ್ರೆ ಪ್ರತಿಯೊಬ್ಬ ಮನುಷ್ಯನ ಪ್ರತಿಯೊಂದು ಬೀಟ್ ಕೂಡ ಒಂದೊಂದು ಕತೆ ಹೇಳುತ್ತೆ. ಪೇಷಂಟ್ ಗೆ ಒಂದು ಪ್ರಾಬ್ಲಮ್ ಆಯ್ತು ಅಂತ ಹೇಳಿದ್ರೆ, ಒಂದು 20 ವರ್ಷ ಇರ್ಬೋದು, 30 ವರ್ಷ ಇರ್ಬೋದು, ಈವನ್ 80 ವರ್ಷ ಇರ್ಬೋದು, ಅವರಿಗಾಗಿ ಮಿಡಿಯೋ ತುಂಬಾ ಜೀವಗಳಿರುತ್ತೆ. ಒಂದು ಚಿಕ್ಕ ವಯಸ್ಸಲ್ಲಿ ಆಯ್ತು ಅಂದ್ರೆ ತುಂಬಾನೇ ಕಷ್ಟ. ಎಸ್ಪೆಷಲಿ ಏನಂತ ಹೇಳಿದ್ರೆ ಚಿಕ್ಕ ಚಿಕ್ಕ ಮಕ್ಳು ಇರ್ತಾರೆ, ತುಂಬಾ ರೆಸ್ಪಾನ್ಸಿಬಿಲಿಟಿ ಇರ್ತದೆ, ಹೆಂಡತಿ, ಮಕ್ಳು ಮತ್ತೆ ಗಂಡ, ಆ ತರದೆಲ್ಲ ಇರ್ತಾರೆ. ಅವ್ರಿಗೆಲ್ಲ ಈಗ ಅವ್ರಂತ ಎಂಟೈರ್ ಫ್ಯಾಮಿಲಿಗೆ ಅವ್ರ ಆಧಾರ ಸ್ತಂಭ ಇರ್ತಾರೆ. ಅದ್ ಆ ಟೈಮ್ ನಲ್ಲಿ ಚಿಕ್ಕ ವಯಸ್ಸಿನಲ್ಲೇ ಒಂದು ಹಾರ್ಟ್ ಅಟ್ಯಾಕ್ ಅಂತ ಆಗಿ ಅದರಿಂದ ಅವ್ರಿಗೆ ಏನಾದ್ರು ಇಲ್ಲ ಡೆತ್ ಆಯ್ತು ಅಂತ ಹೇಳಿದ್ರೆ, ಅದ್ರ ರಿಲೇಟೆಡ್ ಏನಾದ್ರು ಕಾಂಪ್ಲಿಕೇಶನ್ಸ್ ಆಯ್ತು ಅಂತ ಹೇಳಿದ್ರೆ, ಲೈಫ್ ಲಾಂಗ್ ಅವರು ಸಫರ್ ಮಾಡ್ಬೇಕಾಗತ್ತೆ, ಮೆಡಿಸಿನ್ಸ್ ತಗೊಬೇಕಾಗತ್ತೆ, ಮತ್ತೆ ಅವ್ರ ಫ್ಯಾಮಿಲಿ ತುಂಬಾ ಅಂದ್ರೆ ತುಂಬಾ ಸಫರ್ ಪಡ್ಬೇಕಾಗತ್ತೆ. ಸೊ ಹಾಗಾಗ್ಬಿಟ್ಟು ಅದ್ರ ಬಗ್ಗೆ ಒಂದು ಮೇನ್ ಅಂತ ಹೇಳಿದ್ರೆ, ಈಗ ಯಾವ್ದೊಂದು 100% ಅಂತ ಯಾವ್ದು ಪ್ರಿವೆಂಟ್ ಮಾಡಕ್ಕಾಗಲ್ಲ. ಹೃದಯಾಘಾತ ತಡೆಯೋದಿಕ್ಕೆ ಅಂತ ಹೇಳಿದ್ರೆ ಮೇನ್ ಜೀವನ ಶೈಲಿ. ಜೀವನ ಶೈಲಿ ಅಂತ ಹೇಳಿದ್ರೆ ಮೇನ್ ಅಂದ್ರೆ ಫಿಸಿಕಲ್ ಆಕ್ಟಿವಿಟೀಸ್ ಇರ್ಬೋದು, ಅದಾದ್ಮೇಲೆ ವ್ಯಸನ, ಅಡಿಕ್ಷನ್ ಅಂತ ಹೇಳ್ತಾರೆ. ಸ್ಪೆಷಲಿ ಅಂತ ಹೇಳಿದ್ರೆ ಟೊಬ್ಯಾಕೊ ಅಡಿಕ್ಷನ್ ಯಾವುದೇ ರೂಪದಲ್ಲಿ ಇರ್ಬೋದು. ಅಂತ ಹೇಳಿದ್ರೆ ಒಂದು ಸ್ಮೋಕಿಂಗ್ ಇರ್ಬೋದು, ಬೀಡಿ, ಸಿಗರೇಟು, ಅಥವಾ ಏನಂತ ಹೇಳಿದ್ರೆ ತಂಬಾಕು, ಕಡ್ಡಿ ಪುಡಿ, ಖೈನಿ, ವಿಮಲ್, ಯಾವ ಅಂದ್ರೆ ತಂಬಾಕು ಯಾವುದೇ ರೂಪದಲ್ಲಿ ಇತ್ತು ಅಂತ ಹೇಳಿದ್ರು ಅದು ಹಾರ್ಟಿಗೆ ಮತ್ತೆ ಬೇರೆ ಎಲ್ಲಾ ರಕ್ತನಾಳಗಳಿಗೆ ಮತ್ತೆ ಬೇರೆ ಬೇರೆ ಅಂಗಾಂಗಗಳಿಗೆ ತೊಂದರೆ ಕೊಡೋ ಸಾಧ್ಯತೆ ಜಾಸ್ತಿ ಇರುತ್ತೆ.
ಐಸಿರಿ ಫೌಂಡೇಶನ್ನ ಅಧ್ಯಕ್ಷರಾದ Rohan Bhargavapuri ಮಾತನಾಡಿ, ವಿಶ್ವದಲ್ಲೇ ಹೆಚ್ಚು ಯುವಕರಿರುವ ದೇಶ ಅದು ಭಾರತ ಆಗಿದೆ. ಆ ಯುವಶಕ್ತಿಯನ್ನು ಬಳಸಿಕೊಂಡು ಇನ್ನು ಹೆಚ್ಚು ಈ ರೀತಿಯ ಜನಜಾಗೃತಿ ಕಾರ್ಯಕ್ರಮಗಳನ್ನು ಐಸಿರಿ ಫೌಂಡೇಶನ್ನ ವತಿಯಿಂದ ಮಾಡುವುದಾಗಿ ತಿಳಿಸಿದರು.
90% of heart patients in India fail to recognize ಅವರಿಗೆ ಹಾರ್ಟ್ ಏಲ್ಮೆಂಟ್ಸ್ ಇದೆ ಅಂತ. 1/3, ಅಂದ್ರೆ ಮೂವರಲ್ಲಿ ಒಬ್ರು ಭಾರತೀಯರಲ್ಲಿ ಆ ಹಾರ್ಟ್ ಏಲ್ಮೆಂಟ್ಗೆ ಒಂದು ತುತ್ತಾಗಿದ್ದಾರೆ. ಜೊತೆಗೆ ಹತ್ರತ್ರ ಭಾರತದಲ್ಲಿ ಇಡೀ ವರ್ಲ್ಡ್ ಅಲ್ಲಿ ಹೈಯೆಸ್ಟ್ ಹಾರ್ಟ್ ಪೇಷಂಟ್ಸ್ ಇರೋದು ಎಲ್ಲಿ ಅಂದ್ರೆ ಭಾರತದಲ್ಲಿ. ಹೀಗೆ ನಂಬರ್ಗಳು ಹೋಗ್ತಾ ಹೋಗುತ್ತೆ, ಮೇಲ್ಗಡೆ ಮೇಲ್ಗಡೆ ಹೋಗ್ತಾ ಹೋಗುತ್ತೆ. ಒನ್ ನಮ್ದು ಪಾಪ್ಯುಲೇಷನ್ ಇದೆ, ಇನ್ನೊಂದು ನಮ್ಮ ಹೆಲ್ತ್ ಕೇರ್ ಸಿಸ್ಟಮ್ ಇದೆ. ನಾವು ಯಾಕೆ ಈ ಫೌಂಡೇಶನ್ ಮೂಲಕ KRS hospital ಮೂಲಕ ಈ ಒಂದು ಹಾರ್ಟಥಾನ್ಗೆ ನಾವು ಕೊಲ್ಯಾಬ್ ಆಗಿದ್ದು ಅಂದ್ರೆ ಒಂದು ಅವೇರ್ನೆಸ್. ಇವತ್ತು ನಾವು ತುಂಬಾ ಇನ್ಫಾರ್ಮೇಶನ್, ಎಕ್ಸೆಸಿವ್ ಇನ್ಫಾರ್ಮೇಶನ್ ಏಜ್ ಅಲ್ಲಿ ಇದೀವಿ. ನಮಗೆ ಸೋಷಿಯಲ್ ಮೀಡಿಯಾ ಇದೆ, ಬೇರೆ ಬೇರೆ ಗೂಗಲ್, ChatGPT, gemini ಎಲ್ಲ ಇದೆ. ಆದ್ರೆ ನಮಗ್ ಬೇಕಾಗಿರೋ ಅವೇರ್ನೆಸ್ ಒಂದ್ ಇನ್ಫಾರ್ಮ್ ಅವೇರ್ನೆಸ್. ಆ ಅವೇರ್ನೆಸ್ ಯಾವಾಗ ಆಗತ್ತೆ ಅಂದ್ರೆ, ಅಲ್ಲಿ ಒಂದು ಹಾರ್ಟ್ ಸೇಫ್ಟಿ ಬಗ್ಗೆ ಶಾಸಕರು ಮಾತಾಡ್ತಿದ್ರು. ಹಾರ್ಟ್ ನಾವು ಸ್ಮೈಲ್ ಆಗಿ ಇಟ್ಕೋಬೇಕು, ಸೇಫ್ ಆಗಿ ಇಟ್ಕೋಬೇಕು. ಅದ್ರ ಜೊತೆಗೆ ನಮ್ಮ ಥಾಟ್ಸ್ ಗಳು ಕೂಡ ಅಷ್ಟೇ ಪವರ್ಫುಲ್ ಮತ್ತೆ ಹೆಲ್ದಿ ಆಗಿದ್ರೆ ಅದು ಸಾಧ್ಯ ಆಗುತ್ತೆ. ಆ ಥಾಟ್ಸ್ ಯಾವಾಗ ಆಗುತ್ತೆ ಅಂದ್ರೆ ನಿಮಗೆ ಒಂದು ಅವೇರ್ನೆಸ್ ಜನರೇಟ್ ಆದಾಗ. ನಾವು India is the youngest population in the world. ನಾವು ಯುವ ಸಮೂಹ ಇಡೀ ಪ್ರಪಂಚದಲ್ಲಿ ಹೆಚ್ಚಿಗೆ ಇರೋದು ಅಂದ್ರೆ ನಮ್ಮ ಭಾರತದಲ್ಲಿ. ಇಲ್ಲಿ ನಮಗೆ ಆರೋಗ್ಯ ಅನ್ನೋದು next mess which is gonna be the health sector. ಅಂದ್ರೆ 10-15 ವರ್ಷಗಳಲ್ಲಿ ನಮಗೆ health sector very important to maintain that capacity of our population.
ಶಾಸಕರಾದ HD ತಮ್ಮಯ್ಯನವರು ಮಾತನಾಡಿ, ಈ ರೀತಿಯಾದಂತಹ ಜನಜಾಗೃತಿ ಕಾರ್ಯಕ್ರಮ ಇಂದಿನ ಸಮಾಜಕ್ಕೆ ಹೆಚ್ಚಾಗಿ ಅವಶ್ಯಕತೆ ಇದ್ದು, ಈ ನಿಟ್ಟಿನಲ್ಲಿ ಐಸಿರಿ ಫೌಂಡೇಶನ್ ಮತ್ತು KRS Hospital ಮಾಡುತ್ತಿರುವ ಕಾರ್ಯಕ್ಕೆ ಶ್ಲಾಘನೆಯನ್ನ ವ್ಯಕ್ತಪಡಿಸಿದರು.
ಏನು ಹೃದಯಾಘಾತಕ್ಕೆ ಮೇಯ್ನು ಧೂಮಪಾನ ಮಾಡಬಾರ್ದು ಅಂತಾರೆ. ಧೂಮಪಾನದ ಜೊತೆ ಈ ಇತ್ತೀಚೆಗೆ ಬಂದಿರತಕ್ಕಂತ ಮಾದಕ ವಸ್ತುಗಳು, ಮಾದಕ ವ್ಯಸನಿಗಳು ಯಾರು ಇದನ್ನ ಮಾಡಬಾರ್ದು. ಅವ್ರಿಗೆ ಒಳ್ಳೆಯ ಆರೋಗ್ಯ ಬೇಕು ಅಂತ ಹೇಳಿದ್ರೆ, ಅವರ ಹೃದಯ ಚೆನ್ನಾಗಿರ್ಬೇಕು ಅಂದ್ರೆ ಧೂಮಪಾನನು ಮಾಡಬಾರ್ದು, ಅವರು ಮತ್ತೆ ಯಾವುದೇ ವ್ಯಸನ ಮುಕ್ತರಾಗಿರ್ಬೇಕು. ಅದ್ರ ಜೊತೆ ಅವರು ಊಟ ಮಾಡುವ ಆಹಾರ ಪದ್ಧತಿನೂ ವೈದ್ಯರು ಹೇಳಿದ ರೀತಿಯಲ್ಲಿ ಆಹಾರ ಪದ್ಧತಿನೂ ಜೋಡಿಸ್ಕೊಬೇಕು. ಹಾಗಾದ್ರೆ ಹಿಂದೆಲ್ಲ ಮಲೆನಾಡಲ್ಲಿ ಹುಟ್ಟಿರ್ತಕ್ಕಂಥ ನಾವು ಸುಂದರ ಪರಿಸರದ ಮಡಿಲಲ್ಲಿ ಹುಟ್ಟಿದೇವೆ. ನಾವು ಯಾವ ನಮಗೆ ಡಾಕ್ಟ್ರು ವೈದ್ಯರು ಏನು ಹೇಳದೇ ಇದ್ರು ನಾವು 70 ವರ್ಷ 80 ವರ್ಷ ನಮ್ಮ ಹಿರಿಯರು ಬದುಕ್ತಾ ಇದ್ರು ಅಂದ್ರೆ ಆಗಲೂ ಉತ್ತಮ ಆಹಾರದ ಪದ್ಧತಿ ಇತ್ತು. ಜೊತೆಗೆ ಅವಾಗಿನ ಆಹಾರದಲ್ಲಿ ಯಾವುದೇ ಕೆಮಿಕಲ್ ಮಿಕ್ಸ್ ಆಗ್ತಾ ಇರ್ಲಿಲ್ಲ. ನೈಸರ್ಗಿಕವಾಗಿ ಬರ್ತಾ ಇರ್ತಕ್ಕಂತ ಬೆಳೆ, ನೈಸರ್ಗಿಕವಾಗಿ ಬಂದಿರತಕ್ಕಂತ ದಿನಸಿಗಳಿಂದ ನಾವು ಬದುಕ್ತಾ ಇದ್ವಿ. ಆದ್ರೆ ಈಗ ಬರ್ತಾ ಇರ್ತಕ್ಕಂತ ದಿನಸಿ ಇರ್ಬೋದು, ಯಾವುದೇ ಆಹಾರ ಪದಾರ್ಥಗಳು ಸಂಪೂರ್ಣ ಕೆಮಿಕಲ್ ಮುಕ್ತವಾಗಿ ಬರ್ತಾ ಇದಾವೆ. ಹಾಗಾಗಿ ನಾವು ಆದಷ್ಟು ಏನು ವೈದ್ಯರಿದ್ದಾರೆ, ಈ ನಿಮ್ಗೆ 1 ಗಂಟೆ ತೆಗೆದಿರ್ತಕ್ಕಂಥ ಕೇವಲ ಹೃದಯಕ್ಕೆ ಮಾತ್ರ ಅಲ್ಲ, ದೇಹದ ಹಲವಾರು ಅಂಗಾಂಗಗಳಿದಾವೆ. ಅವೆಲ್ಲವಕ್ಕೂ ನಾವು 1 ಗಂಟೆ ಮೀಸಲಿಟ್ರೆ ಎಲ್ಲ ಅಂಗಾಂಗಗಳು ಚೆನ್ನಾಗಿರ್ಬೇಕು. ಕೇವಲ ಹೃದಯ ಮಾತ್ರ ಅಲ್ಲ, ಎಲ್ಲ ಅಂಗಾಂಗಗಳು ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ವೈದ್ಯರ ಸಲಹೆಯನ್ನ ನಾವು ತೆಗೆದುಕೊಂಡು ಹೋಗ್ಬೇಕು.
ಆಗ ನಮಗೆ ಮಧುಮೇಹ ಕಡಿಮೆ ಆಗ್ತದೆ, ಬೊಜ್ಜು ಕಡಿಮೆ ಆಗ್ತದೆ, ಆಮೇಲೆ ನಮ್ಮ ಜೀವನ ಶೈಲಿ ಜಡತ್ವ ಹೋಗ್ತದೆ. ಈ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು.
ಡಾಕ್ಟರ್ ಪ್ಯಾಟ್ರಿಕ್ ಅವರು ಮಾತನಾಡಿ, 40 ವರ್ಷದ ನನ್ನ ವೈದ್ಯ ವೃತ್ತಿಯಲ್ಲಿ ಇತ್ತೀಚಿನ ದಿನಗಳಲ್ಲೇ ಅತಿ ಹೆಚ್ಚು ಹೃದಯ ಸಂಬಂಧಿ ಕಾಯಿಲೆಗಳನ್ನು ನೋಡುತ್ತಿರುವುದಾಗಿ ತಿಳಿಸಿದರು ಮತ್ತು ಅದಕ್ಕೆ ಕಾರಣ ಹೆಚ್ಚಾದ ಒತ್ತಡ ಮತ್ತು ಆಹಾರ ಪದ್ಧತಿ ಎಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು.
ಇತ್ತೀಚೆಗೆ ಸಂಶೋಧನೆ ಪ್ರಕಾರ ಯಾಕೆ ಹಾರ್ಟ್ ಅಟ್ಯಾಕ್ ಇಷ್ಟು ಚಿಕ್ಕ ವಯಸ್ಸಲ್ಲಿ ನಡೆಯುತ್ತೆ ಅಂತ ಹೇಳಿದ್ರೆ, hurry hurry worry curry cause ulcer ಅಂತ. ಎಲ್ಲಾ ಮಕ್ಕಳು, ಆ ಮಧ್ಯ ವಯಸ್ಸಿನವರು ಗಡಿ ಬಿಡಿ, ಗಾಬರಿ, ಟೆನ್ಷನು, ಮತ್ತೆ ನಾನ್ ಮುಂದೆ ನೀನ್ ಮುಂದೆ ನಾನ್ ಮುಂದೆ ರ್ಯಾಟ್ ರೇಸ್ ಆಗೋಗಿದೆ. ಅದು ಓದೋದ್ರಲ್ಲಿ ಇರ್ಬೋದು, ಅಥವಾ ಬೇರೆದ್ರಲ್ಲಿ ಬಿಸ್ನೆಸ್ ಅಲ್ಲಿ ಇರ್ಬೋದು, ಅಥವಾ ಯಾವ್ದ್ರಲ್ಲಿ ಇರ್ಬೋದು, ತುಂಬಾ ಗಡಿಬಿಡಿ, ಹರಿ ವರಿ. ಮತ್ತೆ ಎರಡನೇದು ಊಟ ಮಾಡೋದು. ನಾನು ತುಂಬಾ ಸತಿ ನೋಡಿದೀನಿ, ಇತ್ತೀಚೆಗೆ ಮನೆಗಳಲ್ಲಿ ಶನಿವಾರ ಭಾನುವಾರ ಔಟಿಂಗ್ ಅಂತ ಇರುತ್ತೆ, ಎಲ್ಲ ಹೋಟ್ಲಲ್ಲಿ ಊಟ ಮಾಡ್ತಾರೆ. ಊಟದ ಶೈಲಿನೂ ತುಂಬಾ ಬದಲಾವಣೆ ಆಗಿದೆ. ಮತ್ತೆ ಪಾರ್ಟಿ ಫಂಕ್ಷನ್ಸ್ಗಳು ತುಂಬಾ ಜಾಸ್ತಿ ಆಗಿದೆ. ಯಾಕಂದ್ರೆ ಸ್ಟ್ರೆಸ್, ಯಾವಾಗ್ಲೂ ಸ್ಟ್ರೆಸ್ ಅಂಡ್ ಸ್ಟ್ರೈನ್ ಮೂರು. ನಾನು ಏನ್ ನೋಡಿದೀನಿ ಅಂತ ಹೇಳಿದ್ರೆ, ಈ ಚಿಕ್ಕ ವಯಸ್ಸಿನ 30-40ರಲ್ಲಿ ಬಹಳ ಬೇಗ ಜೀವನದಲ್ಲಿ ಮುಂದ್ ಬರ್ಬೇಕು ಅಂತ ಮುಂದೆ ಓಡ್ತಾ ಇರ್ತಾರೆ. ಅದಕ್ಕೆ ಶಾರ್ಟ್ ಕಟ್, ಈ ಶಾರ್ಟ್ ಕಟ್ ಇಂದ ಈ ಸ್ಟ್ರೆಸ್ ಅಂಡ್ ಸ್ಟ್ರೈನ್ ಜಾಸ್ತಿ ಆಗುತ್ತೆ. ಈ ಸ್ಟ್ರೆಸ್ ಅಂಡ್ ಸ್ಟ್ರೈನ್ ಜಾಸ್ತಿ ಆದಾಗ ನಿದ್ರೆ ಸರಿ ಇರುವುದಿಲ್ಲ. ಮೊಟ್ಟ ಮೊದಲನೇದಾಗಿ ನಾವು ನಮ್ಮ ಜೀವನ ಶೈಲಿಯನ್ನು ಬದಲಾವಣೆ ಮಾಡ್ಕೋಬೇಕು. ಎರಡನೇದಾಗಿ ನೀವೆಷ್ಟೇ ಟೆನ್ಷನ್ ತಗೊಂಡು ಎಷ್ಟೇ ಸ್ಟ್ರೆಸ್ ಅಂಡ್ ಸ್ಟ್ರೈನ್ ಇದ್ರೂ ಸಹ ಒಳ್ಳೆ ನಿದ್ರೆ ಮಾಡ್ಲೇಬೇಕು. ಸೌಂಡ್ ಸ್ಲೀಪ್ 6ರಿಂದ 8 ತಾಸು ನೀವು ಮಲಗಲೇಬೇಕು, ಅಂದ್ರೆ ಸೌಂಡ್ ಸ್ಲೀಪ್ ಆಗ್ಲೇಬೇಕು. ಇನ್ನೊಂದು ಏನಂತ ಹೇಳಿದ್ರೆ, ಇಂಗ್ಲಿಷ್ ಅಲ್ಲಿ ಹೇಳ್ತಾರೆ, eat less walk more, eat less walk more, eat less walk more. ನೀವೇನ್ ತಿಂತೀರೋ ಅದು ಸ್ವಲ್ಪ ಕಮ್ಮಿ ಪ್ರಮಾಣದಲ್ಲಿ ತಿನ್ನಿ, ಆಯ್ತಾ? ಮತ್ತೆ ನಾಲ್ಕನೇದು ಏನಂದ್ರೆ, ಯಂಗ್ಸ್ಟರ್ಸ್ ತುಂಬಾ ನೋಡ್ತೀವಿ, ಪಬ್ ಗಿಬ್ಬು ಎಲ್ಲ ಕಡೆ ನೋಡ್ತಾ ಇರ್ತೀವಿ. ಅದಕ್ಕೆ ಇಂಗ್ಲಿಷ್ ಅಲ್ಲಿ ಒಂದ್ ಗಾದೆ ಹೇಳ್ತಾರೆ, drink what the fish drink. ನೀವು ಕುಡಿಬೇಕು, ಏನ್ ಕುಡಿಬೇಕು, ಮೀನ್ ಏನ್ ಕುಡಿತೆ ಅದನ್ನ ಕುಡಿಬೇಕಂದ್ರೆ ನೀರ್ ಜಾಸ್ತಿ ಕುಡಿಬೇಕು ಅಂತ ಹೇಳ್ಬಿಟ್ಟು. ಮತ್ತೆ ಐದನೇದು ಏನಂತ ಹೇಳಿದ್ರೆ, ನಮಗೆ ಎಷ್ಟು ಜೀವನ ದಕ್ಕುತ್ತೋ ಅಷ್ಟೇ ದಕ್ಕುತ್ತೆ. ನಾವ್ ಎಷ್ಟು ಓಡಿದ್ರು ಸಹ, ಅಷ್ಟು ಓಡಿದ್ರು ಸಹ ನಮ್ಗೆ ಅದೆಲ್ಲ ತಗೊಳ್ಳಿಕ್ ಆಗೋದಿಲ್ಲ. ಅದಕ್ಕೆ ಒಂದು ಮಾತು ಒಂದು ಸೈಂಟಿಸ್ಟ್ ಹೇಳ್ತೇನೆ, ಆಪ್ ಇತ್ನೆ ಭಾಗ್ ರಹೆ ಹೈ, ಭಾಗೋ ಭಾಗೋ ಭಾಗೋ, ಏಕ್ ಮಿನಿಟ್ ರುಕಾವಟ್ ಕರ್ಕೆ ಪೀಚೆ ಮೋಡ್ ಕೆ ದೇಖೋ ಆಪ್ ಕಿಸ್ಕೆ ವಾಸ್ತೆ ಭಾಗ್ ರಹಿ. ನೀನು ಓಡ್ತಾ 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 ಓಡ್ತಾನೆ ಇದೀಯ ಜೀವನದಲ್ಲಿ. ಒಂದು ನಿಮಿಷ ನಿಂತು ನಿನ್ನ ಹಿಂದೆ ತಿರುಗಿ ನೋಡು, ನೀನ್ ಯಾವ್ದಕ್ಕೋಸ್ಕರ ಓಡ್ತಾ ಇದೀಯ ಅಂತ. ಅಂದ್ರೆ ಜೀವಮಾನದಲ್ಲಿ ನೀವು ಆರೋಗ್ಯನ ಸಂಪಾದನೆ ಮಾಡಬೇಕು. ಕೆಲವೊಂದು ದುಡ್ಡು ಕೊಟ್ರೆ ಸಿಗೋದಿಲ್ಲ, ಯಾವ್ದು ದುಡ್ಡು ಕೊಟ್ರೆ ತಂದೆ ತಾಯಿ ಸಿಗೋದಿಲ್ಲ, ದುಡ್ಡು ಕೊಟ್ರೆ ನಿಮ್ಗೆ ವಿದ್ಯಾಭ್ಯಾಸ ಸಿಗೋದಿಲ್ಲ, ದುಡ್ಡು ಕೊಟ್ರೆ ನಿಮ್ಗೆ ಆರೋಗ್ಯ ಸಿಗೋದಿಲ್ಲ. ಇದು ಮೂರು ನೀವು ದುಡಿಬೇಕು, ಪ್ರೀತಿಯಿಂದ ವಿಶ್ವಾಸದಿಂದ ದೇಹನ ದಂಡಿಸ್ಬೇಕು. ಆ ದೃಷ್ಟಿಯಿಂದ ಯಂಗ್ಸ್ಟರ್ಸ್ ಇಷ್ಟೇ ಹೇಳೋದು ನಾನು.
Eat less, walk more, what the fish drink, you drink, eat.
ಮ್ಯಾರಥಾನ್ನಲ್ಲಿ KRS ಹಾಸ್ಪಿಟಲ್ನ ಮಾಲೀಕರಾದ ಯೋಗೇಶ್, Dr Mallikarjun, Vinay, Ashwath Babu, Chandrashekhar, ಉದ್ಯಮಿ Nanjesh Bennur ಸೇರಿದಂತೆ ಅನೇಕ ಜನರು ಉಪಸ್ಥಿತರಿದ್ದರು.
Isiri Today, voice of democracy.